ಹನೂರು ಕ್ಷೇತ್ರ ವ್ಯಾಪ್ತಿಯ ತೆಳ್ಳನೂರು ಬಂಡಳ್ಳಿ ಮಾರ್ಗ ಮಧ್ಯೆ ಸಂಭವಿಸಿದ ಬಸ್ ಅಪಘಾತಕ್ಕೆ ಕೆಟ್ಟ ರಸ್ತೆಗಳೇ ಕಾರಣ ಅಂತ ಬಿಜೆಪಿ ಮುಖಂಡ ನಿಶಾಂತ್ ಆರೋಪಿಸಿದರು. ಕೊಳ್ಳೇಗಾಲ ಉಪವಿಭಾಗ ಆಸ್ಪತ್ರೆಗೆ ಭೇಟಿ ನೀಡಿ ಗಾಯಾಳುಗಳ ಆರೋಗ್ಯ ವಿಚಾರಿಸಿ ಬಳಿಕ ಪ್ರತಿಕ್ರಿಯೆ ನೀಡಿದ ಅವರು, ಘಟನೆಗೆ ಕೆಟ್ಟ ರಸ್ತೆಯೇ ಕಾರಣ ಅಂತ ಹೇಳಿದ್ರು. ಇಷ್ಟು ವರ್ಷಗಳು ಕಳೆದರೂ ಹನೂರು ಭಾಗದಲ್ಲಿ ಮೂಲಭೂತ ಸೌಕರ್ಯ ಇಲ್ಲ ಎನ್ನಲು ಇದೇ ಸೂಕ್ತ ಉದಾಹರಣೆ ಅಂತ ಕಿಡಿಕಾರಿದ್ರು. ಈಗಲಾದರೂ ಸರ್ಕಾರ ಕಣ್ತೆರೆದು ನೋಡಿ ಉತ್ತಮ ಸೌಕರ್ಯ ಮತ್ತು ರಸ್ತೆಗಳನ್ನ ಕೊಡಬೇಕು ಅಂತ ಮನವಿ ಮಾಡ್ತೀನಿ ಅಂದ್ರು. ಈ ವೇಳೆ ಲಿಂಗಾಯತ ಮಹಾಸಭಾದ ತಾಲೂಕು ಅಧ್ಯಕ್ಷ ಪುಟ್ಟಣ್ಣ, ಬಿಜೆಪಿ ಯುವ ಮುಖಂಡ ಚೇತನ್ ಸೇರಿದಂತೆ ಮತ್ತಿತರರಿದ್ದರು.
ಆಗಲೇ ನಾನು ಹೇಳ್ದಂಗೆ ಇದು ತೀರಾ ಖಂಡನೀಯ. ಯಾಕೆಂದರೆ ಇಷ್ಟು ವರ್ಷ ನಾವು ತಾಲೂಕಾದರೂ ಒಂದು ರಸ್ತೆಗಳಾಗಿಲ್ಲ. ಅದರಲ್ಲೂ ಆ ರಸ್ತೆ ಇದೆಯಲ್ಲ, ಅದು ತೀರಾ ಕೆಟ್ಟದಾದ ರಸ್ತೆ. ನಾನು ಎಷ್ಟೋ ಸಲ ನಾನು ಹೇಳ್ದಂಗೆ ನಾವು ಕಾರಲ್ಲೇ ಹೋಗೋಕ್ಕೆ ಧೈರ್ಯ ಮಾಡಿಲ್ಲ. ನಾವೊಂದು ಎರಡು ಮೂರು ಸಲ ಇವರು ಬಾಣೂರಿಂದ ನಾವು ಶಾಗೆ ಆಮೇಲೆ ಹನೂರ್ಗೆ ಹೋಗೋಣ ಅಂದರೆ ನಮ್ಮ ಹುಡುಗರು ಬೇಡ ಅಂದ್ಬಿಟ್ಟು ವಾಪಸ್ ದೊಡ್ಡಿನವಾಡಿ ಮೇಲೆ ಕರ್ಕೊಂಡೋಗೋರು. ಅಂಥ ಒಂದು ರಸ್ತೆ ಅದು. ಇಡೀ ಮೂಲಭೂತ ಸೌಕರ್ಯ ಎಲ್ಲೂ ಇಷ್ಟ ನಮ್ಮದ್ರಲ್ಲಿ ಇಲ್ಲ ಅನ್ನೋದಕ್ಕೆ ಇದೇ ಒಂದು ಪರ್ಫೆಕ್ಟ್ ಎಕ್ಸಾಂಪಲ್. ಇನ್ನೂ ಎಷ್ಟು ಜನದ ಪ್ರಾಣದ ಜೊತೆ ಆಟ ಆಡ್ತಾರೆ ಸರ್ಕಾರ. ಈಗಲಾರು ಕಣ್ತೆರೆದು ಸರ್ಕಾರ ನಮಗೇನು ಮೂಲಭೂತ ಸೌಕರ್ಯ ಕೊಡಬೇಕು, ಒಳ್ಳೆ ರೋಡ್ಗಳು ಕೊಡಬೇಕು, ಈಗಲಾರ ಇನ್ನು ಕೊಡೋವಂಥ ಪರಿಸ್ಥಿತಿ ಬರಬೇಕು ಅಂತ ಕೇಳ್ಕೊತಾ ಇದ್ದೀನಿ.
ಹನೂರು ಭಾಗದಲ್ಲಿ ಈ ತರ ಬಸ್ಗಳು ಉರುಳೋದು, ಲಾರಿಗಳು ಉರುಳೋದು ಕಾಮನ್ ಅನ್ನೋ ರೀತಿ ಆಗ್ಬಿಟ್ಟಿದೆ.
ಹೌದು ಹೌದು.
ಇದಕ್ಕೆ ಏನ್ ಸರ್ಕಾರ?
ಇಲ್ಲ, ಒಂದು ಸಿ ಇವತ್ತು ಇವತ್ತಿನ ಪರಿಸ್ಥಿತಿ ಇತ್ತಲ್ಲ, ಇವತ್ತಿನ ಅಪಘಾತದ ನೀವು ನೋಡಿದ್ರೆ ಅದು ರೋಡೇ, ಅದು ರೋಡ್ ಸ್ಲೋಪು, ಅದನ್ನ ಅವೈಜ್ಞಾನಿಕವಾಗಿ ಮಾಡಿರೋ ಸ್ಲೋಪೇ ಅದಕ್ಕೆ ಕಾರಣ. ಯಾಕೆಂದರೆ ನಾನು ಹೇಳಿದ್ನಲ್ಲ, ನಾವು ಕಾರಲ್ಲಿ ಹೋಗೋಕ್ಕೆ ಬೇಡ ಅಂತಾರೆ ನಮ್ಮ ಹುಡುಗರುಗಳು. ಅಂಥದ್ರಲ್ಲಿ ಆ ರೋಡಲ್ಲಿ ಬಸ್ ಹೋಗಿದೆ, ಅದು ಪಲ್ಟಿ ಆಗಿದೆ. ಒಂದು ಅವರು ಜನಗಳು ಜಾಸ್ತಿ ಇದ್ದರು, ಅದೆಲ್ಲ ಸೆಕೆಂಡರಿ. ಅದೆಲ್ಲ ಈಗ ಹಳ್ಳಿ ಅಂದಮೇಲೆ ಒಂದು ಫಂಕ್ಷನ್ ಅಂದಮೇಲೆ ಇಬ್ಬರು ಮೂರು ಜನ ಎಕ್ಸ್ಟ್ರಾ ಹೋಗೋದು ಹೋಗೇ ಹೋಗ್ತಾರೆ. ಬಟ್ ನಾವು ಸರ್ಕಾರದಿಂದ ಇನ್ನು ನಾವು ಮನವಿ ಮಾಡ್ಕೊಳ್ಳೋದು, ಇನ್ನಾದರೂ ಕಣ್ತೆರೆದು ರೋಡ್ಗಳು ಅಟ್ಲೀಸ್ಟ್ ಗುಂಡಿ ಮುಚ್ಚೋ ಕಾರ್ಯ ಮಾಡಿಕೊಟ್ಟು, ಇಲ್ಲಿ ಅವೈಜ್ಞಾನಿಕವಾಗಿ ಎಲ್ಲೆಲ್ಲಿದೆ ಅದನ್ನಾರು ಒಂಚೂರು ಸರಿ ಮಾಡಿಕೊಟ್ರೆ ಮುಂದಿನ ದಿನಗಳಲ್ಲಿ ಇಂಥ ಅಪಘಾತಗಳನ್ನ ತಡಿಬೋದು.